ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೇನೆ ಸ್ನೇಹಿತರೆ. ಲಾಸ್ಟ್ ವ್ಲಾಗಲ್ಲೇ ಹೇಳಿದೆ ನಾನು, ಈ ವಿಡಿಯೋಸ್ ತುಂಬ ಹಿಂದಿನದ್ದು, ಅಂದರೆ ಒಂದು ಎರಡು ಮೂರು ತಿಂಗಳಾಯಿತು. ವರಮಹಾಲಕ್ಷ್ಮಿ ಹಬ್ಬ ನಾನು ಮೂರನೇ ಶುಕ್ರವಾರ ಮಾಡಿದ್ದೆ, ಆ ದಿನದ ವ್ಲಾಗ್ ಇದು. ನಾನು ಲಾಸ್ಟ್ ವ್ಲಾಗಲ್ಲಿ ಕಂಪ್ಲೀಟಾಗಿ ಹೇಳಿದೆ, ನನಗೆ ಆವಾಗ ವಿಡಿಯೋ ಹಾಕೋಕ್ಕಾಗಲಿಲ್ಲ. ವೀಡಿಯೋಸ್ ಸಾಧಾರಣ ನಾನು ಮಾಡಿಟ್ಟಿದ್ದೆ, ಬಟ್ ಪೋಸ್ಟ್ ಮಾಡೋಕ್ಕೆ ಆಗಲಿಲ್ಲ ನಂತರ. ಬಟ್ ಇವಾಗ ಅನ್ನಿಸ್ತಿದೆ, ಒಂದು ಸಲ ಅಂದ್ಕೊಂಡೆ ನಾನು ಎಲ್ಲ ಡಿಲೀಟ್ ಮಾಡಿಬಿಡೋಣ, ಹೊಸದಾಗಿ ವೀಡಿಯೋ ಸ್ಟಾರ್ಟ್ ಮಾಡೋಣ ಅಂಥೇಳಿ. ಬಟ್ ಇದೆಲ್ಲ ಮಾಡಿರೋದನ್ನ ಡಿಲೀಟ್ ಮಾಡೋದಂದರೆ ತುಂಬ ಬೇಜಾರಾಗ್ತದೆ. ಹಾಗಾಗಿ ನಾನು ಆಗಿದ್ದಾಗಲಿ ಅಪ್ಲೋಡ್ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೇನೆ. ಸೊ ಆವತ್ತಿನ ದಿನ ನಾನು ಏನೆಲ್ಲ ಮಾಡಿದೆ ಅಂತ ಹೇಳಿ ಸ್ವಲ್ಪ ಡೀಟೇಲಾಗಿ ವೀಡಿಯೋಸ್ ಮಾಡಲಿಲ್ಲ, ಲೈಟಾಗಿ ಅಂದರೆ ಮೇನ್ ಮೇನ್ ಏನಿದೆ ಅದನ್ನೆಲ್ಲ ವೀಡಿಯೋಸ್ ಮಾಡಿ ಇಟ್ಕೊಂಡಿದ್ದೇನೆ. ಅದನ್ನು ಇವತ್ತು ನಾನು ಅಪ್ಲೋಡ್ ಮಾಡ್ತಿದ್ದೇನೆ ಸ್ನೇಹಿತರೆ. ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ. ಹಬ್ಬಕ್ಕೆ ಅಂತ ಹೇಳಿ ತುಂಬ ಹೂಗಳನ್ನ ಎಲ್ಲ ತಂದಿದ್ದರು, ಮಲ್ಲಿಗೆ, ಸೇವಂತಿಗೆ ಅಂತ ತುಂಬ ಹೂಗಳನ್ನ ತಂದಿದ್ದರು. ಸೊ ನಾನು ಇವಾಗ ಬೆಳಿಗ್ಗೆನೇ ಬೇಗ ಎದ್ದು ಮನೆ ಗುಡಿಸಿ ಒರೆಸಿ ಎಲ್ಲ ಕ್ಲೀನ್ ಮಾಡಿ ನಂತರ ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ಬೇಗ ಬೇಗನೆ ಪೂಜೆ ಮಾಡಿದ್ವಿ, ಎಂಟು ಗಂಟೆ ಮುಂಚೆ ಪೂಜೆ ಆಗಬೇಕು ಅನ್ನೋ ರೀಸನ್ಗಾಗಿ ಎಲ್ಲವನ್ನು ಬೇಗ ಬೇಗ ರೆಡಿ ಮಾಡಿಕೊಂಡೆ. ಹಾಗಾಗಿ ವಿಡಿಯೋಸ್ ತುಂಬ ಕಂಪ್ಲೀಟಾಗಿ ನನಗೆ ವಿಡಿಯೋ ಶೇರ್ ಮಾಡಲಿಕ್ಕೆ ಆಗಲಿಲ್ಲ. ಮೇಯ್ನ್ ಮೇಯ್ನ್ ಏನಿದೆ ಅಷ್ಟನ್ನೇ ನಾನು ವಿಡಿಯೋ ಮಾಡಿಕೊಂಡಿದ್ದೇನೆ. ಈ ಸಲ ಸ್ಪೆಷಲ್ ಏನಂದರೆ ಹಬ್ಬ, ಅದೇ ಈ ಸಲ ಏನು ಹೇಳೋದಂದರೆ ಹಬ್ಬ ತುಂಬಾ ಸ್ಪೆಷಲ್ ಈ ಸಲದ್ದು. ಯಾಕಂದರೆ ಫಸ್ಟ್ ನಾವು ಮುಖಪದ್ಮ ತಗೊಂಡಿದ್ದು ಈ ಸಲನೇ. ತುಂಬ ವರ್ಷಗಳಿಂದ ಅಂದ್ಕೊಂಡಿದ್ದೆ ಅಮ್ಮನ ಮುಖ ತಗೊಳ್ಬೇಕು ಅಂತ ಹೇಳಿ, ಆಗಿರಲಿಲ್ಲ. ಈ ಸಲ ಸಡನ್ನಾಗಿ ಎಲ್ಲವೂ ಆಯಿತು. ಸೊ ತುಂಬ ಖುಷಿಯಿಂದ ಪೂಜೆ ಮಾಡಿದ್ದೇನೆ. ಎಲ್ಲವೂ ಒಳ್ಳೆಯದಾಗ್ತದೆ ಅಂದ್ಕೊಂಡಿದ್ದೇನೆ. ಬೇಗ ಬೇಗ ಪೂಜೆ ಎಲ್ಲ ಮಾಡಿ ಮುಗಿಸಿದ್ದಾಯಿತು. ರಂಗೋಲಿ ಕೂಡ ಅಷ್ಟೇ, ಜಸ್ಟ್ ರಂಗೋಲಿ ಹಾಕಿದ್ದೆ. ಮನೆಯವರೆಲ್ಲ ಹೋಗಿ ಆದ ನಂತರ ಇವಾಗ ಕಲರ್ ಹಾಕಿದೆ. ಯಾಕಂದರೆ ಕಲರ್ ಹಾಕುವಷ್ಟೆಲ್ಲ ಪುರ್ಸೊತ್ತಿರಲಿಲ್ಲ, ಸಣ್ಣ ರಂಗೋಲಿ ಆದರೂ ಅಷ್ಟು ಪುರ್ಸೊತ್ತಿರಲಿಲ್ಲ. ಮತ್ತು ಹಿಂದಿನ ದಿನ ಹಾಕೋದು ನನಗೆ ಯಾಕೋ ಅಷ್ಟು ಸರಿ ಕಾಣಲ್ಲ, ಹಾಗಾಗಿ ನಾನು ಆವತ್ತಿಂದ ಆವತ್ತೇ ಮಾಡ್ತೇನೆ. ಸೊ ಎಲ್ಲರೂ ಹೋದ ನಂತರ ಇವಾಗ ನಾನು ಅಷ್ಟೋತ್ತರ ಎಲ್ಲ ಹೇಳೋದೇನಿದೆ ಅದೆಲ್ಲ ಇವಾಗ ನಿಧಾನಕ್ಕೆ ಮಾಡ್ಕೊಳ್ತಾ ಇದ್ದೇನೆ. ಯಾಕಂದರೆ ಬೆಳಿಗ್ಗೆ ಬೇಗ ಆಗಲ್ಲ, ಮಕ್ಕಳನ್ನು ರೆಡಿ ಮಾಡಬೇಕು, ಅವರು ಸ್ಕೂಲ್ಗೆ ಹೋಗಬೇಕು, ಅವರಿಗೆ ತಿಂಡಿ ಕೊಡಬೇಕು. ಸೊ ಪೂಜೆ ಜೊತೆ ಇಷ್ಟೆಲ್ಲ ಕೆಲಸ ಇರ್ತದಲ್ವ, ಹಾಗಾಗಿ ಯಾವುದು ಅರ್ಜೆಂಟ್ ಇತ್ತು ಅದನ್ನು ಆ ಥರ ಯಾವುದು ಹೇಗಾಗ್ತದೋ ಹಾಗೆ ಮಾಡ್ತಾ ಹೋಗ್ತೇನೆ ನಾನು. ಎಲ್ಲವನ್ನು ಒಟ್ಟೊಟ್ಟಿಗೆ ಮಾಡೋಕ್ಕಾಗಲ್ಲ.
ಓಂ ಸರ್ವಭೂತಾಯ ಸುಖಪ್ರದಾಯ ನಮಃ. ಓಂ ಶ್ರದ್ಧಯೇ ನಮಃ. ಓಂ ವಿಭೂತಯೇ ನಮಃ. ಓಂ ಸುರಭ್ಯೇ ನಮಃ.
ಹಲೋ ಸ್ನೇಹಿತರೆ, ಬೆಳಗಿನ ಪೂಜೆ ಎಲ್ಲ ಮುಗೀತು. ಬೆಳಗಿನ ಕೆಲಸ ಒಂದು ರೌಂಡ್ ಮುಗಿದಿದೆ, ಇನ್ನು ಅಡುಗೆ ಕೆಲಸ ಆಗಬೇಕು. ನನಗೆ ಹೋದ ವಾರ ಪೂಜೆ ಮಾಡಲಿಕ್ಕಾಗಲಿಲ್ಲ ಹೇಳಿದ್ನಲ್ವ, ಸೊ ಹಾಗಾಗಿ ಈ ವಾರ ಮಾಡಿದ್ದೇನೆ. ಸ್ವಲ್ಪ ಸ್ಪೆಷಲ್ ಈ ವರ್ಷ ನಮಗೆ, ಯಾಕಂದರೆ ಲಕ್ಷ್ಮೀ ದೇವಿಯ ಮುಖ ಏನಿದೆ ನಾವು ಈ ವರ್ಷ ತಗೊಂಡಿದ್ದು. ತುಂಬ ಟೈಮಿಂದ ತಗೊಬೇಕು ಅಂತ ಅಂದ್ಕೊಂಡಿದ್ವಿ, ಆಗ್ತಾ ಇರಲಿಲ್ಲ. ಬಟ್ ಈ ವರ್ಷ ಸಡನ್ನಾಗಿ ತಗೊಳ್ಳೋ ಹಾಗಾಯಿತು. ಸೊ ಅದೊಂದು ತುಂಬಾ ಸ್ಪೆಷಲ್. ತುಂಬ ಟೈಮಿಂದ ಅಂದ್ಕೊಳ್ತಾ ಇದ್ವಿ ನಾವು ಹಾಗೆ. ಸೊ ಬೆಳಗಿನ ಪೂಜೆ ಎಲ್ಲ ಮುಗೀತು, ಇನ್ನೇನಿದ್ರು ಅಡುಗೆ ಮಾಡಬೇಕು. ಟೈಮ್ ನೋಡ್ತಾ ಇರ್ಬೋದು, ಹನ್ನೆರಡು ಗಂಟೆ ಆಯಿತು. ಕೂತ್ಕೊಂಡಿದ್ದೆ ಒಬ್ಬಳೇ ಅಲ್ವಾ, ಇನ್ನೂ ಅಡುಗೆ ಎಲ್ಲ ಶುರು ಮಾಡಬೇಕು ನಿಧಾನಕ್ಕೆ.
ಸೊ ಇವಾಗ ಅಡುಗೆಗೆ ಸ್ಟಾರ್ಟ್ ಮಾಡ್ತಿದ್ದೇನೆ ಸ್ನೇಹಿತರೆ. ಮೊದಲು ಬೆಲ್ಲ ಪುಡಿ ಮಾಡಿ ಇಟ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೇನೆ. ಇದು ಸ್ವಲ್ಪ ಹೊತ್ತು ಹಿಡಿತದೆ, ಯಾಕಂದರೆ ಈ ಬೆಲ್ಲ ಯಾಕೋ ತುಂಬಾ ಗಟ್ಟಿ ಇತ್ತು. ಎಲ್ಲ ಪುಡಿ ಮಾಡಿಬಿಟ್ಟು ಇಟ್ಕೊಂಡ್ರೆ ಸಾಧಾರಣ ಎಲ್ಲದಕ್ಕೂ ಬೇಕಲ್ವ, ಯೂಸ್ ಮಾಡ್ಕೊಬೋದು ಅಂತ ಹೇಳಿ ಪುಡಿ ಮಾಡ್ಕೊತಾ ಇದ್ದೇನೆ. ಹಾಗೆ ಇವತ್ತು ನಾನು ನೈವೇದ್ಯಕ್ಕೆ ಹೂರಣ ಮಾಡೋಣ ಅಂದರೆ ಒಬ್ಬಟ್ಟು ಹೂರಣ ಇರ್ತದಲ್ವ, ಹೂರಣ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಯಾಕಂದರೆ ನಾನು ಗೋಧಿ ಪಾಯಸ ಮಾಡಬೇಕು ಅಂದ್ಕೊಂಡಿದ್ದೆ. ಸೊ ಗೋಧಿ ಪಾಯಸ ಜೊತೆಗೆ ಕಡಲೆಬೇಳೆ ಹೂರಣ ಮಾಡಿದರೆ ಚೆನ್ನಾಗಿರ್ತದೆ, ದೇವರಿಗೂ ಇಷ್ಟ ಅಂತಾರೆ. ಸೊ ಬೆಳಿಗ್ಗೆನೇ ನಾನು ಎಳ್ಳುಂಡೆ ಮಾಡಿಟ್ಟಿದ್ದೆ. ಈಗ ಸಂಜೆಗೆ ಇಷ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಮತ್ತು ಯಾಕೋ ಗೊತ್ತಿಲ್ಲ, ಸಡನ್ನಾಗಿ ನಾನು ಗೋಧಿ ಹಿಟ್ಟಿಂದ ಹೋಳಿಗೆ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಗೋಧಿ ಹಿಟ್ಟನ್ನು ಕಲಸಿಟ್ಟೆ. ಇದು ನಾನು ಫಸ್ಟ್ ಟೈಮ್ ಮಾಡ್ತಿರೋದು, ಹೇಗೆ ಬರ್ತದೋ ಅನ್ನೋ ಭಯ ಬೇರೆ. ಇನ್ನೊಂದು ದೇವಿಗೆ ತುಂಬ ಇಷ್ಟ ಗೋಧಿ ಹಿಟ್ಟಿನ ಹೋಳಿಗೆ ಅಂತ ಹೇಳಿ ಹೇಳಿದರು ಯಾರೋ. ಸೊ ಹಾಗಾಗಿ ಮಾಡ್ತಾ ಇದ್ದೇನೆ. ಜೊತೆಗೆ ನಾನು ಇಲ್ಲಿ ಪಾಯಸ ಕೂಡ ರೆಡಿ ಮಾಡ್ತಾ ಇದ್ದೇನೆ. ಬಟ್ ಏನಂದರೆ ನಾನು ಗೋಧಿ ಹಿಟ್ಟಿಂದ ಹೋಳಿಗೆ ಮಾಡಿದ್ನಲ್ವ, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂತು. ಈ ಮೈದಾ ಹಿಟ್ಟಿಂದ ಮಾಡಿದರೆ ಏನಂದರೆ ಸ್ವಲ್ಪ ಅದೇನಂದರೆ ತುಂಬ ಅಂಟಂಟಿರ್ತದೆ ಅಥವಾ ತುಂಬ ತೆಳು ಇರ್ತದಲ್ವ. ಸೊ ಗೋಧಿ ಹಿಟ್ಟಿಂದ ಅಷ್ಟು ತೆಳು ಮಾಡಬೇಕಾಗಿಲ್ಲ. ಹಾಗೆ ಮೈದಾ ಹಿಟ್ಟಿಂದ ಮಾಡಿದರೆ ಅದರ ಸೈಡೆಲ್ಲ ದ ಸ್ವಲ್ಪ ಗಟ್ಟಿ ಇರ್ತದೆ. ಬಟ್ ಗೋಧಿ ಹಿಟ್ಟಿಂದ ಮಾಡಿದರೆ ಆ ಥರ ಇರಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿರ್ತದೆ, ಯಾರು ಬೇಕಿದ್ದರೂ ಮಾಡ್ಬೋದು. ಬೆಸ್ಟ್ ಅಂತ ಹೇಳ್ತೇನೆ ನಾನು. ಮೈದಾ ಹಿಟ್ಟು ಒಳ್ಳೆಯದು ಕೂಡ ಅಲ್ಲ. ಸೊ ಗೋಧಿ ಹಿಟ್ಟು ತುಂಬಾ ಒಳ್ಳೆಯದಲ್ವ, ತುಂಬಾ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಕೂಡ ಬಂತು. ನೀವು ನೋಡ್ತಾ ಇರ್ಬೋದು. ನಾನು ಆರಾಮಾಗಿ ಹೋಳಿಗೆನ ಮಾಡಿಕೊಂಡೆ. ನೋಡಿ, ಇಷ್ಟು ಹೋಳಿಗೆನ ನಾನು ಮಾಡಿಟ್ಟಿದ್ದೇನೆ ಇವಾಗ ಸದ್ಯಕ್ಕೆ ರಾತ್ರಿ ಊಟಕ್ಕೆ ಬೇಕು ಅಂತ ಹೇಳಿ. ಜಾಸ್ತಿ ಏನು ಮಾಡಲಿಕ್ಕೆ ಹೋಗಲಿಲ್ಲ, ನನಗೆ ಹೇಗೆ ಬರುತ್ತೆ ಅನ್ನೋ ಐಡಿಯಾ ಕೂಡ ಇರಲಿಲ್ಲಲ್ಲ, ಹಾಗಾಗಿ. ಜೊತೆಗೆ ನಾನು ನೈವೇದ್ಯಕ್ಕೆ ಇಷ್ಟೆಲ್ಲ ಮಾಡಿದ್ದೇನೆ. ಕೋಸಂಬರಿ, ಪುಳಿಯೋಗರೆ, ಪಾಯಸ, ಹಾಗೆ ಬೆಲ್ಲದ ಪಾನಕ, ಹಾಗೆ ಹೋಳಿಗೆ ಮತ್ತೊಂದು ಗ್ಲಾಸ್ ನೀರು. ಇಷ್ಟನ್ನು ನಾನು ರಾತ್ರಿ ನೈವೇದ್ಯಕ್ಕೆ ಇಡ್ತೇನೆ. ಜೊತೆಗೆ ನಮ್ಮ ಊಟ ಕೂಡ ಅಷ್ಟೇ ತುಂಬ ಸ್ಪೆಷಲ್ ಊಟ, ಹಬ್ಬದ ಊಟ. ನೋಡಿದ್ರಲ್ಲ ಸ್ನೇಹಿತರೆ, ಈ ಪುಟ್ಟ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋ ಜೊತೆ ಸಿಗ್ತೇನೆ. ಅಲ್ಲಿ ತನಕ ಬಾಯ್.